ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಸುಮ್ಮನೆ ಇರ್ತೀನಿ. ಇವತ್ತು ಬಂದು ದೀಪಾವಳಿ ಹಬ್ಬ. ಸೊ ಇವತ್ತಿನ ವ್ಲಾಗ್ ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಿನ್ನೆ ವ್ಲಾಗ್ ನೋಡಿರ್ತೀರ ಲಕ್ಷ್ಮೀ ಪೂಜೆದು. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇವಾಗ ಟೈಮ್ ಬಂದು 8 ಗಂಟೆ ಗಾಯ್ಸ್. ಇವಾಗ ಸ್ನಾನ ಮುಗಿಸಿದ್ದೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ ಅಂತ ಕೆಲವೊಂದೆರಡು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಮತ್ತು ಇವತ್ತಿನ ನನ್ನ ರುಟೀನ್ ಹೇಗಿರುತ್ತೆ ಅಂತ ನೋಡಿ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಮಗೆ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸದ್ಯಕ್ಕೆ ಇದು ಹಿಂಗೆ ಇರುತ್ತೆ, ಏಕೆಂದರೆ ಕೆಲಸ ಮಾಡ್ಬೇಕಾದ್ರೆ ಕೂದಲು ಡಿಸ್ಟರ್ಬ್ ಆಗುತ್ತೆ.
ಏ ಅತ್ತೆ ಕೂತ್ಕೊಂಡು ಹೊಡಿಯ ಹೊಡಿಯ
ಇದಾದರೆ ಆರಾಮ್ಸೆ ಇರುತ್ತೆ. ಈಗ ನಾನು ಸ್ವಲ್ಪ
ಕುಣಿಯ.
ಇವತ್ತು
ಕುಣಿ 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 ಕುಣಿಯಮ್ಮ ಬಂದ್ಬಿಡು ಹಂಗೆ.
ಹಬ್ಬ ಆಗಿರೋದ್ರಿಂದ ಹಬ್ಬಕ್ಕೆ ಏನೆಲ್ಲ ರೆಸಿಪಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಏನಂದರೆ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು, ಓಕೆನಾ ಗಾಯ್ಸ್?
ಕುಣಿ ಕುಣಿ.
ರಾತ್ರಿನೇ ಎಲ್ಲ ಬೆಳಗ್ಗೆ ಆಲ್ಮೋಸ್ಟ್ ಮಲಗಿದೆ, ಗ್ಯಾಸಿಂದ ಒಂದು ಬೆಳಗಿರಲಿಲ್ಲ. ಕಾಳುಗೊಜ್ಜು ಮಾಡೋಣ ಅಂತ ರಾತ್ರಿನೇ ಕಾಳಿನ ನೆನೆ ಹಾಕಿದ್ದೆ ನೋಡಿ ಇಲ್ಲಿ ಬೆಳಗ್ಗೆ ಬೇಗ. ಮತ್ತು ಇದು ಹೆಸ್ರು ಕಾಳ್ದು ಕೋಸಂಬರಿ ಮಾಡೋಣ ಅಂತ. ಈ ಸತಿ ಯಾವಾಗಲೂ ಹೆಸ್ರು ಬೇಳೆದು ಮಾಡ್ತೀನಲ್ವಾ, ಮೊಳಕೆ ಕಟ್ಟಿದ್ದು ಮಾಡೋಣ ಅಂತ.
ತಿಂತಿ. ನಾನು ತಿಂತಿ. ಅಮ್ಮ ಬಾ, ನಾನು ತಿಂತಿ.
ಈಗ ಪಾತ್ರೆ ಎಲ್ಲ ನೀನು ತಿಂತೀಯಾ? ಓಕೆ, ಕೊಡ್ತೀನಿ. ಈಗ ಆಲ್ಮೋಸ್ಟ್ ಆಲ್ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಮತ್ತು ಕೆಲವೊಂದಷ್ಟು ತೊಳ್ದು ಮಾಡಿ ಸ್ನಾನ ಮಾಡೋಣ ಅಂತ. ಆಮೇಲೆ ಡೈರೆಕ್ಟ್ ಸ್ನಾನ ಮಾಡ್ಕೊಬಂದು ಪೂಜೆ ರೂಮ್ ಕ್ಲೀನ್ ಮಾಡಿ ಅಡುಗೆ ಮಾಡಿಕೊಂಡ್ರೆ ಬೆಟರ್ ಆಗತ್ತೆ ಅಂತ. ಫ್ರೆಂಡ್ಸ್, ಇವಾಗ ಪಾತ್ರೆ ಎಲ್ಲ ಬೆಳಗಿದ್ದಾಯಿತು, ನೀಟಾಗಿ ಗ್ಯಾಸ್ ಒರೆಸ್ತಾ ಇದ್ದೀನಿ. ಅಡುಗೆ ಮಾಡಬೇಕಲ್ವಾ, ಸೊ ಹಾಗಾಗಿ ಇಲ್ಲ ಅಂದರೂ ಒರೆಸ್ತಿದ್ದೆ, ಯಾಕೆಂದರೆ ಆ ಹಬ್ಬ ಸಾಟರ್ಡೆನೇ ಬಂದಿರೋದ್ರಿಂದ ಪೂಜೆಗೆ ಬೇಕೇ ಬೇಕಲ್ಲ.
ಅಲ್ಲ ಹಾಕುವುದು
ಆ್ಯಂಡ್
ಪೂಜೆ ಬೇಕಲ್ಲ.
ಟಿಫನ್ ಮಾಡೋದು ಬೇಡ ಇವತ್ತು, ಡೈರೆಕ್ಟ್ ಬೇಗ ಪೂಜೆ ಮುಗ್ಸೋಣ, ಒಂದು 4 ಗಂಟೆ ಅಷ್ಟೊತ್ತಿಗೆ ಅಡುಗೆ ಮುಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಮಾಡ್ಬಿಡಲ್ಲ ಓದಲ್ಲ ಅಮ್ಮ ಪಾಟೆ ಬೈತದೆ.
ನೋಡೋಣ ಏನಾಗತ್ತೆ ಅಂತ ತೋರಿಸ್ತೀನಿ. ಈಗ ಸಿಂಕೆಲ್ಲ ನೀಟಾಗಿ ವಾಶ್ ಮಾಡ್ತಿದ್ದೀನಿ, ಯಾಕೆಂದರೆ ಫಸ್ಟ್ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳಿಬೇಕಲ್ಲ, ಅದಕ್ಕೆ. ನೋಡಿ ಗಾಯ್ಸ್, ಈಗ ಗ್ಯಾಸೆಲ್ಲ ಒರೆಸಾಯ್ತು, ಶೆಲ್ಫೆಲ್ಲ ಒರೆಸಾಯ್ತು. ಸೊ ಈ ಕಡೆ ಕಾಳಿದೆ, ಈ ಕಡೆ ಖಾಲಿ ಕುಕ್ಕರ್ ಇದೆ. ಫಸ್ಟ್ ಕೆಲಸ
ಅದು ಸಾಂಬಾರು ಇದಕ್ಕೆ.
ಏನದು?
ಸಾಂಬಾರು.
ಸಾಂಬಾರಂತೆ. ಸೊ ಫಸ್ಟ್ ನೋಡಿ, ಈಗ ಕಿಚನ್ ಡಿಪಾರ್ಟ್ಮೆಂಟಿನ ಮುಗೀತು.
ಅದು ಸರಲ್ಲ.
ಇದು ಒಂಚೂರು ಹಿಂಗೆ ಸೋರ್ತಾ ಇದೆ ಗೈಸ್, ಹಾಗಾಗಿ ಅದಿಟ್ಟೆ. ಈರುಳ್ಳಿ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಈಗ ನಮ್ಮ ಬೇಬಿಗೆ ಹಾಲು ಕಾಸಿಟ್ಟಿದ್ದೀನಿ, ನನಗೆ ಬಿಸಿನೀರು.
ವಾ
ಸುಮ್ಮನೆ ಇರ್ತೀನಿ. ಇಬ್ಬರಿಗೂ ಅದು ರೆಡಿ ಮಾಡಿ ನೀರು ಆವಾಗಲೇ ಹಾಕಿದ್ದೆ ಗಾಯ್ಸ್. ಎದ್ದಿದ ತಕ್ಷಣ ಸ್ವಲ್ಪ ಒಣಗಲಿ ಅಂತ ಸುಮ್ಮನೆ ಆಗಿದ್ದೆ. ಇವಾಗ ರಂಗೋಲಿ ಬಿಡಬೇಕು. ಬನ್ನಿ, ನಾನು ಯಾವ ಥರ ರಂಗೋಲಿ ಬಿಡಿಸ್ತೀನಿ ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿನ್ನೆದು ರಂಗೋಲಿ ನೋಡಿರ್ತೀರ ಗಾಯ್ಸ್. ಇನ್ನೂ ಯಾರು ನಮ್ಮನೆ ಲಕ್ಷ್ಮೀ ಪೂಜೆದು, ಸುಮ್ಮನೆ ಇರ್ತೀನಿ, ನಮ್ಮನೆದು ಲಕ್ಷ್ಮೀ ಪೂಜೆದು ವ್ಲಾಗ್ ನೋಡಿಲ್ಲ, ಹೋಗಿ ನೋಡಿ.
ಅಮ್ಮ ಅಂಗಲ್ ಬಿಟ್ಟೈತೆ. ಅಮ್ಮ ಅಂಗಲ್ ಬಿಟ್ಟೈತೆ.
ಸಿಂಪಲಾಗಿ ಮಾಡಿದ್ದೀನಿ. ಆ್ಯಂಡ್ ಈ ವರ್ಷ ನಂಗೆ ಒಂಥರ ತುಂಬ ಖುಷಿನೂ ಆಗ್ತಿತ್ತು ಮತ್ತು ಬೇಜಾರು ಕೂಡ ಆಗ್ತಾಯಿತ್ತು. ಫ್ರೆಂಡ್ಸ್, ಏನು ಗೊತ್ತಾ, ಒಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಹಬ್ಬದ ಟೈಮಲ್ಲಿ.
ಅಮ್ಮ ಅಂಗಲ್ ಬಿಟ್ಟೈತೆ.
ಸೊ ಹಾಗಾಗಿ ಬೇಜಾರಾಗಿತ್ತು. ಬೈತಿತ್ತಾ?
ಅಮ್ಮ ಬೇಟೈತೆ.
ಮತ್ತು ನಮ್ಮಮ್ಮ ಮನೇಲಿ ಸ್ಯಾರಿ ಎಲ್ಲ ತೊಗೊಂಬಂದು ಲಕ್ಷ್ಮೀ ಪೂಜೆ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ನಮ್ಮಮ್ಮ ಮನೆಗೆ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಸ್ಯಾರಿ ಶಾಪಿಂಗ್ ಹೋಗಿದ್ದು ವೀಡಿಯೋ ನಾನು ಹಾಕಿದ್ದೀನಿ, ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ. ನಮ್ಮಮ್ಮ ಮನೆಗೆ ಹೋಗಿದ್ನಲ್ಲ ಆ ಟೈಮಲ್ಲಿ ತೆಗೆದಿಟ್ಕೊಂಡಿದ್ದ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಗ್ಯಾಸೆಲ್ಲ ಒರೆಸಿ ರಂಗೋಲಿ ಬಿಡಿಸಿ ನಾನು ಸ್ನಾನ ಕಸ ಗುಡಿಸಿ ನೆಲ ಒರೆಸಿ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ.
ಅಮ್ಮ ಸ್ನಾನ ಹೋಗು.
ಈ ರೀತಿ ಸಿಂಪಲಾಗಿ
ಅಮ್ಮ ಅದು ಸ್ನಾನ.
ರಂಗೋಲಿ ಬಿಡಿಸ್ತಾ ಇದ್ದೀನಿ. ನೀವೆಲ್ಲ ಯಾವ ರೀತಿ ಬಿಡಿಸಿದ್ರಿ, ನಿಮ್ಮದು ಹೇಗಾಗಿತ್ತು ದೀಪಾವಳಿ?
ಏನಿಲ್ಲ
ಆ್ಯಂಡ್ ಇನ್ನೊಂದು ಹೇಳಬೇಕು, ದೀಪಾವಳಿ ಹಬ್ಬ ಆಗಿ ತುಂಬ ದಿನವೇ ಆಯಿತು, ವ್ಲಾಗ್ ಲೇಟ್ ಆಗ್ತಿದೆ.
ಅಮ್ಮ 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 ಓಯ್ ಏನಿದು?
ಏನು ಚಿನ್ನಿ ಅದು ಬೆಡ್ಶೀಟು ವ್ಲಾಗ್ ಲೇಟಾಗಿ ಆಗ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ.
ಬೆಸಿ ಅದ್ದಿಮ್ ಅದ್ದಿಮ್
ಏಕೆಂದರೆ ನಮಗೂ ಸ್ವಲ್ಪ ವೀಡಿಯೋಸ್ ಹಿಂದೆ ಮಾಡಿಟ್ಟಿರೋದಿತ್ತು ನಂದು, ಹಾಗೆ ಸ್ಟಾಕ್ ಇತ್ತಲ್ಲ, ಸೊ ಹಾಗಾಗಿ ಇಷ್ಟು ದಿನ ಆ ವಿಡಿಯೋಸ್ ಎಲ್ಲ ಆದಮೇಲೆ ಈ ವಿಡಿಯೋ ಹಾಕ್ತಾಯಿದ್ದೀನಿ.
ಅಮ್ಮ ಅಂಗಲ್ ಬಿಟ್ಟೈತೆ.
ದಯವಿಟ್ಟು ಕ್ಷಮೆ ಇರಲಿ guys.
I E
Okay, ನೋಡಿ, ಇದು ನನಗೆ ಲೈಕ್ ನನಗೆ ನೋಡೋಕ್ಕೆ ತುಂಬ ಕಷ್ಟ ಅನಿಸುತ್ತೆ, ಬಟ್ ಇದು ತುಂಬ ಈಸಿಯಾದಂತಹ ರಂಗೋಲಿ.
ಉ ಅಂಗಲ್.
ನೋಡಿ, ಇದೊಂದು ತೋರಿಸ್ತೀನಿ. ಸುಮ್ಮನೆ ಎಳೆ ಎಳೆ ಬಿಡ್ಕೊಂಡು ಹೋಗೋದಷ್ಟೇ, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ಮನೆ ಮುಂದೆ ಬಿಡಿಸಿದ್ರೆ.
ಅಮ್ಮ ಹಿಂಗೆ.
ನಿನ್ನೆ ಬೇರೆ ಥರ ಬಿಡಿಸಿದ್ದೆ, ಇವತ್ತು
ಅಮ್ಮ ಹಿಂಗೆ
ನಿನ್ನೆ ಬೇರೆ ಥರ ಬಿಡಿಸಿದ್ದೆ, ಸೊ ಇವತ್ತು ಬೇರೆ ಥರ ಬಿಡಿಸ್ತೀನಿ.
ಹಿಂಗೆ ಚುಚ್ಚು ಹಿಂಗೆ.
ಸುಮ್ಮನೆ ಇರ್ತೀನಿ. ನಮ್ಮ ಬೇಬಿ ನನ್ನ ಪಕ್ಕನೇ ಮಲ್ಕೊಂಡಿದ್ದಾಳೆ. ಎಡಿಟಿಂಗ್ ಮಾಡೋಕೆ ಬೇಕಾರೆ ಡಿಸ್ಟರ್ಬ್ ಆಗ್ತದೆ, I am very sorry. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಕ್ಯೂಟಾಗಿ ಕಾಣುತ್ತೆ. ನನಗಂತೂ ಇದು ತುಂಬ ಇಷ್ಟ, ನಮ್ಮ ಅಮ್ಮಂಗೂ ಸಖತ್ ಇಷ್ಟ. ರಂಗೋಲಿ ಯಾವ್ದು ಬಿಡ್ಸೋಣ ಅಂತ ಥಿಂಕ್ ಮಾಡ್ತಾಯಿದ್ದೆ. ಯಾಕೆಂದರೆ ಹಬ್ಬದ ಮುಂದೆ, ಹಬ್ಬದ ಟೈಮಲ್ಲಿ ನಾವು ಹಬ್ಬ ಮಾಡ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಮನೆ ಮುಂದೆ ರಂಗೋಲಿ, ಮಾವಿನ ಸೊಪ್ಪಿನ ತೋರಣ ಮತ್ತು ಬಾಳೆಕಂತು ಕಟ್ಟಿದ್ರೆ ಲೈಕ್ ಆ ಮನೆ ಕಳೆನೇ ಚೇಂಜ್ ಆಗಿರುತ್ತೆ.
ಏನಿದು ಏನಿದು? ಏನಿದು? ಏನಿದು?
ಅದು ಮಸಾಜ್ ಮಾಡೋದು ಸಿಂಪಲಾಗಿ ಬಿಡ್ಸೋಣ ಅಂತ, ಯಾಕೆಂದರೆ ನಾನು ರಂಗೋಲಿ ಅಕ್ಕಿ ಹಿಟ್ಟಲ್ಲಿ ಬಿಡಿಸೋದ್ರಿಂದ ಎಲ್ಲ ತುಳಿತಾರೆ.
ಮಜಾಜಿ ಮಾಡೋದ?
ಸೊ ಹಾಗಾಗಿ ಸಣ್ಣದು ಬಿಡ್ಸೋಣ ಅಂತ, ಮೇಲ್ಗಡೆ ಹೋಗ್ತಾರಲ್ಲ ಅವರೆಲ್ಲ ತುಳಿತಾರೆ. ಸೊ ಹಾಗಾಗಿ ಸಣ್ಣದು ಬಿಡ್ಸೋಣ ಅಂತ ಈ ರೀತಿದು ಬಿಡಿಸ್ತಾ ಇದ್ದೀನಿ. ಇವತ್ತು ಸಣ್ಣದೇ ಬಿಡಿಸ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನೀವೆಲ್ಲ ನನಗೆ ರಂಗೋಲಿ ಹಾಕೋದಂದರೆ ಇಷ್ಟ, ಬಟ್ ಬಿಡ್ಸೋಕ್ಕಾಗಲ್ಲ, ಏನು ಮಾಡೋದು. ನೀವೆಲ್ಲ ಯಾವ ರೀತಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ, ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಬಿಚ್ಚ ಬಿಚ್ಚವ ಹಂಗಲ್ ಬಿಚ್ಚು.
ಸುಮ್ಮನೆ ಇರ್ತೀನಿ.
ನಾನು ಚಾಕಿ ಕೊಟ್ಟೆ.
ಅವಳು ಚಾಕ್ಲೇಟ್ ಕೊಡ್ತಾಳಂತೆ ನೋಡಿ. ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ ನಾನು ಹಬ್ಬದ ದಿನ. ಲಕ್ಷ್ಮೀ ಪೂಜೆ ದಿನ ಯಾರು ನೋಡಿಲ್ಲ ವಿಡಿಯೋ ಹೋಗಿ ನೋಡಿ. ಆಮೇಲೆ ನಮ್ಮ ಬೇಬಿಗೆ ನಾನು ಹಾಲು ಕುಡಿಸ್ದೆ. ಅವಳು ಹಾಲು ಕುಡ್ಸಿರ್ಲಿಲ್ವಲ್ಲ, ಸೊ ಈಗ ಎದ್ದಿದ್ಲಲ್ಲ, ಸೊ ಹಾಗಾಗಿ ಅವಳಿಗೆ ನಾನಿಲ್ಲಿ ಹಾಲು ಕೊಡಿಸಿದ್ದೀನಿ ಗೈಸ್. ಮತ್ತು ಏನು ಸಮಾಚಾರ, ನಮ್ಮ ಬೇಬಿಗೆ ಹಾಲಂದರೆ ತುಂಬ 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 ಇಷ್ಟ ಫ್ರೆಂಡ್ಸ್. ಅವಳಿಗೆ ಒಂದು ಲೋಟ ಹಾಲು ಬೇಕು, ಅವಳಿಗೆ ಕಡಿಮೆನೇ ಆಗಂಗಿಲ್ಲ, ಜಾಸ್ತಿ ಹಾಲು ಬೇಕು. ಪಾಪ ಅದಿವತ್ತು ರಾತ್ರಿ ಏನು ತಿಂದೆ ಹಾಗೆ ಮಲಗಿಬಿಟ್ಟಿತ್ತು. ಅದಕ್ಕೆ ನಾನು ಹಾಲು ಕಾಸಿಟ್ಬಿಡ್ತೀನಿ ಅವಳು ಎದ್ದೇಳೋಷ್ಟರಲ್ಲಿ, ಯಾಕೆಂದರೆ ಬಿಸಿ ಇದ್ದರೆ ಬೇಬಿಗೆ ಕುಡಿಯೋಕ್ಕಾಗಲ್ಲ, ಬಾಯಿ ಸುಡುತ್ತೆ ಅಲ್ವಾ. ಸೊ ಹಾಗಾಗಿ
ಬಾಯಿ ಇಷ್ಟಲ್ಲ.
ಹಾಲು ನಾನಿಲ್ಲಿ ಕಾಸಿಟ್ಟಿರ್ತೀನಿ ಫಸ್ಟ್.
ಪಾಪು
ಸುಮ್ಮನಿರು.
ಗುಂಡು ಕುಡಿತೆ.
ಅವಳಿಗೆ ಹಾಲು ಕುಡ್ಸಿದ್ಮೇಲೆ ನಾನು ಎಲ್ಲ ತೆಗ್ದು ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಸ್ನಾನ ಮಾಡ್ದು ಇಬ್ಬರು ಸ್ನಾನ ಮಾಡ್ಕೊಳ್ಳೋಣ ಅಂತ, ಲೈಕ್ ಒಬ್ರಿಗೆ ಸ್ನಾನ ನೋಡಿ. ಈಗ ನಾನು ನೆಲ ಒರೆಸ್ತಾ ಇದ್ದೀನಿ. ಸೊ ಇಷ್ಟೇ ಗಾಯ್ಸ್, ಕೆಲಸನೇ ಹಬ್ಬದ ಟೈಮಲ್ಲಿ ಅಂದರೆ ಮನೆ ಗೃಹಿಣಿಯರಿಗೆ ಸ್ವಲ್ಪನೂ ರೆಸ್ಟ್ ಇರಲ್ಲ.
ಜಿಜ್ಜಿ
Because ಮನೆಯೆಲ್ಲ ಕ್ಲೀನು, ಅಡುಗೆ, ಪೂಜೆ ಎಲ್ಲ ಮಾಡೋಷ್ಟ್ರಲ್ಲಿ ಸಂಜೆ ಆಗತ್ತೆ. ನಾನು ಡ್ರೆಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಚೆನ್ನಾಗಿರೋದು. ಕತೆ ಏನಾಯಿತು ಅಂತ ಹೇಳ್ತೀನಿ, ನೋಡ್ತಾಯಿರಿ ಹಾಗೆ. ಸುಮ್ಮನೆ ಇರ್ತೀನಿ. ಏನಾಯಿತು ಅಂದರೆ ಗಾಯ್ಸ್, ಅದೊಂದು ಸ್ವಲ್ಪ ಕಾಣಿಸ್ತಿರ್ಲಿಲ್ಲ, ಹಾಗಾಗಿ ಎಲ್ಲ ಆ ಮನೇಲಿತ್ತು. ನಾವಿನ್ನೂ ಶಿಫ್ಟಿಂಗ್ಗೆ ಚೂರು ಮಾಡಿಲ್ಲ, ಜಸ್ಟ್ ಅಡುಗೆ ಮನೆ ಐಟಮು, ಅಡುಗೆದು ಮತ್ತು ನಾವೆರಡು ಜೊತೆ ಬಟ್ಟೆ, ಅಷ್ಟು ಬಿಟ್ಟು ಇನ್ನೇನೂ ತಗೊಂಬಂದಿಲ್ಲ. ಸಂಜೆ ತೊಗೊಂಬಂದು ನನಗೂ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಫಸ್ಟ್ ಈಗ ನಾನು ಕಿಚನ್ಗೆ ಕೆಲಸ ಮಾಡಬೇಕು, ಅಂದರೆ ಮನೆ ಕೆಲಸ ಎಲ್ಲ ಆಗಿದೆ, ಮನೆ ಕೆಲಸದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಈಗ ಸದ್ಯಕ್ಕೆ ಹಬ್ಬಕ್ಕೆ ಸ್ಪೆಷಲ್ ಏನು ಮಾಡ್ತೀನಿ, ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಓಕೆ
ಫ್ರೆಂಡ್ಸ್, ನಾನಿಲ್ಲಿ ಫಸ್ಟ್ ಬೇಳೆ ಬೇಯಿಸ್ತಾ ಇದ್ದೀನಿ, ಯಾಕೆ ಅಂದರೆ ಒಬ್ಬಟ್ಟು ಮಾಡೋಣ ಅಂತ. ಇದೇನಪ್ಪ ಇಷ್ಟು ಬ್ಲ್ಯಾಕ್ ಆಗಿದೆ ಅಂತ ಥಿಂಕ್ ಮಾಡ್ತಿದ್ರೆ, ಸೊ ಅದು ಆರ್ಗ್ಯಾನಿಕ್ ಬೆಲ್ಲ ನಮ್ಮ ಬೇಬಿಗೆ ಕೊಟ್ಟಿದ್ದಾರಲ್ಲ ಅದು. ಮತ್ತು ಫಸ್ಟ್ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದಿಟ್ಬಿಟ್ಟೆ. ಆಮೇಲೆ ಇದನ್ನು ಮೈದಾ ಹಸಿಟ್ಟು ಕಲಸಿಟ್ಟೆ ನಾನು. ಆ್ಯಂಡ್ ನೆಕ್ಸ್ಟ್ ನೋಡಿ, ಕೆಲವೊಂದು ಐಟಮ್ಸ್ ಇಲ್ಲೇ ಇದ್ದಾವೆ. ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ.
ಅಮ್ಮ ಮಾತಾಡ್
ಈಗ ಕಾಯಿ ತುರ್ಕೋತಾ ಇದ್ದೀನಿ, ಯಾಕೆ ಅಂದರೆ ಹೋಳಿಗೆ ಸಾಂಬಾರಿಗೆ.
ಕಾಯಿ ಕೂತ್.
ಗಾಯ್ಸ್ ನೋಡಿ ಎಷ್ಟು ಸುಸ್ತಾಗಿದ್ದೀನಿ. ನಿಮಗೆ ನಾನು ಅಡುಗೆ ಮಾಡೋದೆಲ್ಲ ತೋರ್ಸೋಕ್ಕಾಗಿಲ್ಲ, because ಅದೇ ಸಪ್ರೇಟ್ ವಿಡಿಯೋ ಆದರೆ ತೋರಿಸ್ಬೋದು. ಇದು ವ್ಲಾಗ್ ಅಲ್ಲ, ಸೊ ಹಾಗಾಗಿ ಯಾವುದೇ ಥರ ರೆಸಿಪಿ ತೋರಿಸಿಲ್ಲ. ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗಿದೆ, ತೋರಿಸ್ತೀನಿ ಆಮೇಲೆ ಏನೇನು ಮಾಡಿದ್ದೀನಿ ಅಂತ. ಇವಾಗ 2 ಗಂಟೆ, ಸಂಜೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಒಬ್ಬಟ್ಟು ಒಂದು ಮಾಡಬೇಕಷ್ಟೇ. ಒಬ್ಬಟ್ಟು ಒಂದು ಮಾಡಬೇಕು. ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಬೆಳಗಿಟ್ಟಿದ್ದೀನಿ. ಅರ್ಶಿನ ಕುಂಕುಮ ಹೂವು ಇಡ್ಸ್ಬೇಕು. ಈಗ ಒಬ್ಬಟ್ಟು ಮಾಡೋ ಅಂಥ ಸಮಯ. ಗಾಯ್ಸ್ ನೋಡಿ ಇಲ್ಲಿ ಸಾಂಬಾರು ರೆಡಿಯಾಗಿದೆ. ಮತ್ತು ನಾನು ಆಗಲೇ ಹೇಳ್ದಂಗೆ ಒಬ್ಬಟ್ಟು ಮಾಡಬೇಕು, ಅದೊಂದು ಬಿಟ್ಟಿನೆಲ್ಲ ಓಕೆ. ಅನ್ನ ಮಾಡಿಲ್ಲ, ಅನ್ನ ಒಂದು ಮಾಡ್ಬೇಕು. ನಮ್ಮ ಬೇಬಿ ನೆನಪಿಸಿದ್ಲು. ನೀರಿಲ್ಲ, ನಮ್ಮ ಹಸ್ಬೆಂಡ್ ನೀರು ತರೋಕೆ ಹೋಗಿದ್ದಾರೆ. ಇದು ಪಲ್ಯ ರುಬ್ಬಬೇಕು. ಮತ್ತು ಇದು ಬಂದು ಹೂರ್ಣ. ಇದೇನಪ್ಪ ಬ್ಲ್ಯಾಕ್ ಕಲರ್ ಆಗಿದೆ ಅಂತ ಅದು ಮುಟ್ಬೇಡ, ಇದೇನಪ್ಪ ಬ್ಲ್ಯಾಕ್ ಕಲರ್ ಆಗಿದೆ ಅಂತ ಥಿಂಕ್ ಮಾಡಬೇಡಿ. ಇದು ಆರ್ಗ್ಯಾನಿಕ್ ಬೆಲ್ಲ, ನಮ್ಮ ಬೇಬಿಗೆ ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಅದ್ರಲ್ಲಿ ಮಾಡಿದ್ದೀನಿ, ಚೆನ್ನಾಗಿದೆ. ಬೇಬಿ ತತ್ತಂತಡಿ. ಮತ್ತು ಇದು ಕಾಯಿ ಹಾಲು ಮಾಡಿದ್ದೀನಿ. ಮತ್ತು ಇಲ್ಲಿ ಮೊಳಕೆದು ಹೆಸ್ರು ಕಾಳು ಪಲ್ಯ, ಯಾವುದು ಆಲ್ರೆಡಿ ಇದು ಮಾಡಿ ಇಟ್ಟಿದ್ದೀನಿ. ಈಗ ಒಬ್ಬಟ್ಟು ಒಂದು ಮಾಡಬೇಕು. ನೋಡಿ ಇಲ್ಲಿ ಪಲ್ಯ ಒಂದು ಮಾಡ್ತಾಯಿದ್ದೀನಿ. Hi guys, welcome back. So ಈಗ ಟೈಮ್ ಬಂದು ಕರೆಕ್ಟಾಗಿ 5 ಗಂಟೆ. ಸೊ ಇವಾಗ ಪೂಜೆ ಮಾಡೋಣ ಅಂತ. ಅಡುಗೆ ಕೆಲಸ ಎಲ್ಲ 3 ಗಂಟೆಗೆ ಮುಗೀತು. ಸಂಜೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸಾರಿ, ಝೂಮ್ ಆಗೋಯ್ತು. ಸಂಜೆ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ ಪೂಜೆ ಮಾಡೋಕ್ಕೆ. ಈಗ ಪೂಜೆ ಸ್ಟಾರ್ಟ್ ಮಾಡಬೇಕು, ಹೇಗೂ ಸಂಜೆ ಆಗಿದೆಯಲ್ಲ. ಸೊ ಹಾಗಾಗಿ ಬನ್ನಿ ಇವಾಗ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಆಗಲೇ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ಒಬ್ಬಳೇ ಆಗಿರೋದ್ರಿಂದ ಬೇಬಿನ ಮೇಂಟೈನ್ ಮಾಡ್ಕೊಂಡು ಮನೆ ಕೆಲಸ, ಅಡುಗೆ ಕೆಲಸದಲ್ಲೆಲ್ಲ ಸ್ವಲ್ಪ ತುಂಬ ಬ್ಯುಸಿನೇ ಆಗೋದೆ. ಸೊ ಹಾಗಾಗಿ ನಾನೇನು ಅಡುಗೆ ಮಾಡಿದ್ರೆ ನಿಮಗೆ ತೋರಿಸಿಲ್ಲ. ಬೇಕಿದ್ರೆ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಕೇಳಿ, ನಾನು ಅದೇ ಸಪ್ರೇಟಾಗಿ ವೀಡಿಯೋ ಮಾಡಿಬಿಟ್ಟು ನಿಮಗೆ ಬೇಕಿದ್ರೆ ತೋರಿಸ್ತೀನಿ. ಸರಿನೇ ಆಗ್ತಾಯಿಲ್ಲ ಈ ಕ್ಲಿಪ್ ಹಾಕೋಕ್ಕೆ. ಈಗ ನೀಟಾಗಿ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಇವಾಗ ನಾನು ಏನೇನು ರೆಸಿಪಿ ಮಾಡಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ. ಆಮೇಲೆ ಬೆಳಗ್ಗೆನೇ ನಾನಿಲ್ಲಿ ಎಲ್ಲ ಐಟಮು ತೊಳೆದಿಟ್ಟಿದ್ದೆ. ವಾವ್, ಸೊ ಫೇಸ್ ಸ್ವಲ್ಪ ಆಯಿಲಿ ಆಯಿಲ್ ಥರ ಆಗಿದೆ, ಕ್ರೀಮ್ ಏನೋ ಹಚ್ಚಿಲ್ಲ. ಹಾಂ ನೋಡಿ ಬೆಳಗ್ಗೆನೇ ದೇವ್ರ ಐಟಮ್ಸ್ನೆಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೆ. ನೋಡಿ ನಮ್ಮ ಬೇಬಿ ಆಟ ಆಡ್ತಿದ್ದಾಳೆ. ಇವಾಗ ಬನ್ನಿ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಗಾಯ್ಸ್ ನೋಡಿ ಏನಿದೆ ಇದು. ಗಾಯ್ಸ್ ಈಗ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸಿಂಪಲ್ ಆಗಿ ಹಬ್ಬದ ಊಟ ಪ್ರಿಪೇರ್ ಮಾಡಿದ್ದೀನಿ. ಇದರಲ್ಲಿ ಏನಿಂದ್ರು ಒಂದು 40 ಒಬ್ಬಟ್ಟಿದ್ದಾವೆ. ಇದರಲ್ಲಿ ಹೋಳ್ಗೆ. ಸೊ ಇದು ಯಾಕೆ ಬ್ಲ್ಯಾಕ್ ಕಲರ್ ಕಾಣಿಸ್ತದೆ ಅಂತ ನಿಮ್ಗೆ ಅನಿಸ್ಬೋದು. ಇದು ನಮ್ಮ ಬೇಬಿಗೆ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಆರ್ಗಾನಿಕ್ ಬೆಲ್ಲದಿಂದ ಮಾಡಿದ್ದೀನಿ. ಮತ್ತು ಸ್ವಲ್ಪ ಅದು ಹಿಟ್ಟು ಉಳಿಯುತ್ತಲ್ಲ, ಸೊ ಅದು ಹಿಟ್ಟು ಉಳಿದಿತ್ತು. ಸೊ ಹಾಗಾಗಿ ನಾನು ಇದು ಚಪಾತಿ ಥರ ಮಾಡಿದ್ದೀನಿ. ಆ್ಯಂಡ್ ಇದು ಬಂದು ಕಾಯಿ ಹಾಲು, ಇದು ಕೂಡ ಬ್ಲ್ಯಾಕ್ ಆಗಿದೆ, ಯಾಕಂದರೆ ಅದೇ ಬೆಲ್ಲದಲ್ಲೇ ಮಾಡಿರೋದು. ಆ್ಯಂಡ್ ಕೋಸಂಬರಿ ಮಾಡೋಣ ಅಂತ ಅಂದ್ಕೊಂಡೆ, ಅದ್ರ ಬದಲು ಹೆಸ್ರು ಕಾಳು ನೆನೆ ಹಾಕಿ ಮೊಳಕೆ ಕಟ್ಟಿರೋದ್ರಲ್ಲಿ ನಾನು ಪಲ್ಯ ಮಾಡಿದ್ದೀನಿ. ಲೈಕ್ ಕೋಸಂಬರಿ ಬದಲು ಇದನ್ನು ಮಾಡಿದ್ದೀನಿ ಈ ಸತಿ. ಯಾವಾಗಲೂ ಒಂದೇ ಥರ ಮಾಡ್ತೀವಲ್ವ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ. ನೆಕ್ಸ್ಟ್ ಬಂದು ಏನಿಲ್ಲ, ನೆಕ್ಸ್ಟ್ ಬಂದು ಇದು ಕಾಳುಗೊಜ್ಜು ಮಾಡಿದ್ದೀನಿ. ನೋಡಿ, ಯಾರು ತಿಂದಿಲ್ಲ, ಯಾರು ಬೆಳಗ್ಗೆಯಿಂದ ಉಪವಾಸ ಇದ್ದೀನಿ, ಉಪವಾಸ ಇದ್ದು ಇಷ್ಟೆಲ್ಲ ಅಡುಗೆ ಮಾಡಿ ಪೂಜೆ ಆದಮೇಲೆ ಊಟ ಮಾಡಬೇಕು. ಸೊ ಕಾಳುಗೊಜ್ಜು, ಮತ್ತು ಇದು ಬಂದು ಒಬ್ಬಟ್ಟು ಸಾಂಬಾರು ಗೈಸ್. ಮತ್ತು ಇಲ್ಲಿ ಬಂದು ರೈಸ್ ಇದೆ ನೋಡಿ, ಇಷ್ಟೇ ಸಾಕು ರೈಸು. ಮತ್ತು ಚಿತ್ರಾನ್ನ ಅಥವಾ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ, because ಒಂಥರ ರೈಸ್ ಐಟಮ್ ಇದ್ದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ. ಇಷ್ಟು ಮಾಡೋಷ್ಟೊತ್ತಿಗೆ ನನಗೆ ಸುಸ್ತಾಗೋಯ್ತು. ಫಸ್ಟ್ ಇದನ್ನೇ ತಿಂದು ಖಾಲಿ ಮಾಡೋಣ ಅಂದ್ಕೊಂಡು ಮಾಡಿಲ್ಲ. ಹಾಂ, ಏನಪ್ಪ ಈಗ ದೇವ್ರ ಮನೆ, ಈಗ ದೇವ್ರ ಮನೆ ಎಲ್ಲ ಬೆಳಗ್ಗೆನೇ ನೀಟಾಗೆಲ್ಲ ಒರೆಸಿ ನೋಡಿ, ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೆ, ಸಂಜೆಗೆ ಈಸಿ ಆಗಲಿ ಅಂತ. ಇವಾಗ ಪೂಜೆ ಮಾಡಬೇಕು. ಇದೆಲ್ಲ ಅರೇಂಜ್ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೀನಿ, ಓಕೆನಾ ಗೈಸ್? ಗಾಯ್ಸ್ ಎಲ್ಲ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ದೇವ್ರು ಕಾಣ್ತಾ ಇದ್ದಾರೆ. ಈಗ ಟೈಮ್ 5:18. ಸೊ ನೋಡಿ, ನಮ್ಮ ಬೇಬಿ ಇನ್ನೊಂದ್ಸತಿ ಸ್ನಾನ ಮಾಡ್ಕೊಬರಕ್ಕೆ ಹೋಗಿದ್ದಾಳೆ. ಎಣ್ಣೆ ತೆಗ್ದು ಕೆಳಗಿಡ್ತೀನಿ. ಗಾಯ್ಸ್ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನಮ್ಮ ಮನೆ ದೇವರು ಕಮೆಂಟ್ ಮಾಡಿ. ನೋಡಿ, ಏನೆಲ್ಲ ಮಾಡಿರ್ತೀನಿ ಅದು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕೀಗ. ಪೂಜೆ ಮಾಡಬೇಕು ಅಂದರೆ ನನ್ನ ಹಸ್ಬೆಂಡ್ ಬರಬೇಕು. ಆದರೂ ನಾನು ಮಾಡ್ತೀನಿ, ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಅಷ್ಟರಲ್ಲಿ ನಾನು ಪೂಜೆ ಮಾಡ್ತೀನಿ. ಓಕೆ, ಹೇಗೆ ಕಾಣಿಸ್ತಿದೆ ನಮ್ಮನೆ ದೀಪಾವಳಿ ಹಬ್ಬದ ವ್ಲಾಗ್ ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಅಂದ್ಕೊಂಡಂಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಆದರೆ ಬ್ಯುಸಿ ಇದೆ, ಹಾಗಾಗಿ. ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ನನಗಂತೂ ತುಂಬ ಇಷ್ಟ ನಮ್ಮನೆ ದೇವ್ರ ರೂಮು. ಗಾಯ್ಸ್ ನೋಡಿ, ನಮ್ಮನೆ ಮುದ್ದು ಗೊಂಬೆ ಪೂಜೆ ಮಾಡ್ತಾಯಿತ್ತು ಇವಾಗ. ಕ್ಯೂಟಿ ಮಹಾಲಕ್ಷ್ಮಿ ಅದು ನಮ್ಮನೆಗೆ ಕ್ಯೂಟಿ. ಪೂಜೆ ಮಾಡ್ಬೇಕಾದ್ರೆ ಯಾರು ಮಾತಾಡಿಸ್ಬಾರ್ದು ನಮ್ಮನೆ ಕ್ಯೂಟಿಗೆ, ಯಾರು ಮಾತಾಡ್ಸಲ್ಲ ನಿಂಗೆ.
ನಂದು ಬರ್ತಾ ಇಲ್ಲ.
ಮಾಡು.
ಅದು ನಂದು.
ಫ್ರೆಂಡ್ಸ್, ಇಲ್ಲಿ ಸಗಣಿನೇ ಸಿಗಲ್ಲ. ಸಗಣಿ ಥರದ್ದು ಮಾಡಿಕ್ಕಣ ಅಂದರೆ ಅದೇ ಬೆನ್ಕಪ್ಪ ಥರ ಮಾಡ್ತಾರಲ್ಲ, ಸೊ ಅದು ಇಲ್ಲಿ ಸಿಗಲ್ಲ. ಸೊ ಹಾಗಾಗಿ ಅದೊಂದು ಸ್ಕಿಪ್ ಆಗಿದೆ. ಬಾ, ಈಗ ಮತ್ತೆ ಸ್ನಾನ ಮಾಡ್ಕೊಂತದ್ದು. ಬಾ ಚಿನಿ.
ನಾನು ಸ್ನಾನ ಮಾಡಿದೆ. ನಾನು ಸ್ನಾನ ಮಾಡಿದೆ.
ನಡಿ, ಕೊಡಿ ಇಕ್ತೀನಿ. ನೋಡಿ, ನಮ್ಮ ಬೇಬಿ ಅಡ್ ಬೀಳ್ತಾ ಐತೆ. ಫ್ರೆಂಡ್ಸ್, ಇದು ನಮ್ಮ ಬೇಬಿಗೆ ಮಿಸ್ಸಾಗಿ ಎಲ್ಲ ಬಟ್ಟೆ ಸಿಕ್ಬಿಟ್ಟಿದೆ. ನಮ್ಮ ಬಟ್ಟೆ ಹೊಸ ಬಟ್ಟೆ ಹಾಕೊಳ್ಳೋಣ ಅಂದರೆ ಎಲ್ಲ ಅಲ್ಲೇ ಇದೆ, ಹಾಕೊಳ್ಳೋಕ್ಕಾಗಲ್ಲ. ಮನೆಗೆ ಹೋಗಿ ಮತ್ತೆ ಯಾರು ತರ್ತಾರೆ ಅಂತ ಇಲ್ಲ ಅಂದರೆ ನಾನು ಹೊಸ ಬಟ್ಟೆ ಹಾಕೋತಾ ಇದ್ದೆ. ಹಾಂ, ಕೈ ಮುಗಿ. ನೋಡಿ, ಈಗ ಊಟ ಬಾ, ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಫ್ರೆಂಡ್ಸ್ ಅನು. ಊಟ ಆಯ್ತಾ ಅನು? ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ. Wow, thank you. Guys, ಈಗ 5:30 ಆಗಿದೆ. ಸೈಕಲ್, ನಮ್ಮ ಬೇಬಿ ಸೈಕಲ್ ತೋರಿಸ್ಬೇಕಂತ. ಈಗ ಬೆಳಗಿಂದ ಏನೂ ತಿಂದಿಲ್ಲ, ಈಗ ಊಟ ಮಾಡಬೇಕು. ಹಾಂ, ಬಾ ಊಟ ಮಾಡೋಣ. ಊಟ ಬೇಬಿ ಬರ್ತೀಯಾ? ಊಟ ಮಾಡ್ಲಾ? ಬರ್ತೀಯಾ? ಊಟ ಮಾಡ್ಲಾ? ಜೊತೆ ಅವ್ರ ಜೊತೆ ಊಟ ಮಾಡಬೇಕು, ಬೇಜಾರು ಮಾಡ್ಕೋತಾರ ಆಮೇಲೆ. ಹಬ್ಬದ ಊಟ ಜೊತೇಲಿ ಮಾಡ್ಬೇಕು ಅವರಿಗೆ. ಸೊ ಗಾಯ್ಸ್, ಈಗ ಒಂದು ಸ್ವಲ್ಪ ಈಗ ತಾನೇ ಪೂಜೆ ಮಾಡಿದ್ದೀನಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ನಮ್ಮ ಬೇಬಿ ಪೂಜೆ ಮಾಡಿದ್ಲು, ಮತ್ತೆ ಒಂದ್ಸತಿ ಪೂಜೆ ಮಾಡಬೇಕು, ಪೂಜೆ ಮಾಡಬೇಕು, ವೀಡಿಯೋ ಮಾಡು, ವೀಡಿಯೋ ಮಾಡು ಅಮ್ಮ ಅಂತ ಅವಳು ಮತ್ತೆ ಪೂಜೆ ಮಾಡ್ತಾಯಿದ್ಲ. ಸೊ ನನಗೆ ವಿಡಿಯೋ ಮಾಡು ಅಂತ ಅವಳು. ನಾನು ದೇವ್ರದ್ದು ವ್ಲಾಗ್ ನೀಟಾಗಿ ಇನ್ನೊಂದ್ಸತಿ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ.
ಅಮ್ಮ, ನೀನು
ನೋಡಿ, ಅವಳು ತಾಳ ಮಾಡ್ತಾಯಿದ್ದಾಳೆ.
ಏನು?
ನಮ್ಮ ಬೇಬಿಗೆ ಇದನ್ನು ತಂದುಕೊಟ್ಟಿದ್ದೀನಿ ನಾನು. ಯೂಟ್ಯೂಬಲ್ಲಿ ಒಬ್ರದ್ದು ವ್ಲಾಗ್ ನೋಡಿ ಇದನ್ನು ನಾನು ತಗೊಂಡಿದ್ದೀನಿ.
ಅಮ್ಮ ವಾರ ತಿಂತಾರೆ.
ಅದು ಮನೇಲಿ ತಂದರೆ ಒಳ್ಳೇದಾಗತ್ತೆ ಅಂತ ಒಬ್ರು ಅಂದರು. ಸೊ ಹಾಗಾಗಿ ತಗೊಂಡಿದ್ದೀನಿ.
ಮಕ್ಕಳಲ್ಲಿ.
ಚೆನ್ನಾಗಿರುತ್ತಲ್ಲ ಮಕ್ಕಳಿಗೆ ಕೆಲವೊಂದು ಸತಿ ಅವರು.
ಗಾಯ್ಸ್, ಇವಾಗ ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೇನು ಸಂಜೆ 5:45 ಇವಾಗ ಟೈಮ್.
ನಮ್ಮ ಹೊಸ ಮನೆಗೆ ಫಸ್ಟ್ನೇ ಹಬ್ಬ ಅದು ದೀಪಾವಳಿ.
ಹಿಂಗೆ ಹೋದೆ, ಹಿಂಗೆ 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 ಹಿಂಗೆ.
ಹಂಗ.
ಬೇಗ ಮಾಡ್ತೇನೆ. ಏಕಾಗಲ್ಲ.
ಬೇಡ ಬೇಡ.
ಅಮ್ಮ, ಈಗ ನಂದು.
ಬಿಡು, ಬೇಬಿ ಬೈತಾನೆ, ಕೀ ಇರಲಿ ಬಿಡು.
ಕೊಡು ನಂದು.
ಎತ್ಕೊಂಡು ತೆಗ್ದಿಕ್ಕು, ಕೈಯಲ್ಲಿ ಹಿಡ್ಕೊಂಡು ಹಾಕ್ಬೋದು. ಕೈಯಲ್ಲಿ ಹಿಡ್ಕೊಂಡು ಹಾಕ್ಬೋದು ಚಿನ್ನಿ, ಅದು ದಿಮ್ನಾಗ ಚುಚ್ಬೋದು. ಗಾಯ್ಸ್, ಈಗ ನಾನು ಊಟ ಮಾಡ್ತೀನಿ. ಸದ್ಯಕ್ಕೆ ಹೋಳಿಗೆ ಕೋಸಂಬರಿ ಪಲ್ಯ ಹಾಕ್ಕೊಂಡಿದ್ದೀನಿ, ಆಮೇಲೆ ತಿನ್ನೋದು ರೈಸ್. ಫ್ರೆಂಡ್ಸ್, ಇವಾಗ ಅನ್ನ ಸಾಂಬಾರು ಊಟ ಮಾಡ್ತಿದ್ದೀನಿ. ಊಟ ಅಂತೂ ಸೀರಿಯಸ್ಲಿ ತುಂಬ ಅಂದರೆ ತುಂಬಾ ಟೇಸ್ಟಾಗಿದೆ. ನಿಮ್ಮ ಮನೇಲಿ ಏನೇನು ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಏನಂದರೆ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಪಾಪು ದೇವಸ್ಥಾನಕ್ಕೆ ಹೋದರು. ಇಲ್ಲೇ ನಮ್ಮ ಮನೆ ಹತ್ರ ಆಂಜನೇಯ ದೇವಸ್ಥಾನ ಇದೆ, ಅದಕ್ಕೆ ಹೋಗಿದ್ದಾರೆ. ನೀವೇನು ಮಾಡಿದ್ರು ಹಬ್ಬಕ್ಕೆ ಕಾಮೆಂಟ್ ಮಾಡಿ, ಓಕೆನಾ?
ಸೊ ಓಕೆ ಗಾಯ್ಸ್, ನೋಡಿ ಸಂಜೆ ಆದಮೇಲೆ ದೀಪ ಹಚ್ಚಿದ್ದು. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮ್ಮ ಬೇಬಿ ಮತ್ತು ನಮ್ಮ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೋದರು. ನನಗೆ ಲೈಕ್ ದೇವಸ್ಥಾನಕ್ಕೆ ಹೋಗೋಕೆ ಇಷ್ಟನೇ, ಬಟ್ ಅಷ್ಟು ಮೂಡ್ ಇರಲಿಲ್ಲ. ಸೊ ಹಾಗಾಗಿ ಹೋಗಿಲ್ಲ. Bye friends, love you.